ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. ಹೇಗಿದ್ರಿ ಎಲ್ಲರೂ? ಹೋಪ್ ಆರಾಮಿರ್ತೀರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ. ಸೊ ಬರ್ರಿ ಫ್ರೆಂಡ್ಸ, ಇವತ್ತಿನ ದಿನದ ಲಾಗ ಬೆಳಗ್ಗೆ ಬೆಳಗ್ಗೆ ಶುರು ಮಾಡಕತ್ತೀನಿ. ಸೊ ಇನ್ನೂ ಒಬ್ಬೊಬ್ರು ಮಕ್ಕೊಂಡಾರ, ಒಬ್ಬೊಬ್ರು ಎದ್ದಾರ. ನಾನು ಕೂಡ ಎದ್ದು ಈಗ ಬ್ರಷ್ ಮಾಡಿ ಎಲ್ಲ ಸ್ವಲ್ಪ ಫ್ರೆಶ್ ಆಗಿ ವಿಡಿಯೋನ ಶುರು ಮಾಡತ್ತೀನಿ. ಕೊನೆವರೆಗೂ ನೋಡಿ, ವಿಡಿಯೋನ ಸಪೋರ್ಟ್ ಮಾಡಿರಿ. ರಾತ್ರಿ ಮಳೆ ಎಲ್ಲ ಬಂದಿತ್ತು ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಎರಡು ಮಳೆಗೆ ಎಷ್ಟು ಹಚ್ಚ ಹಸೂರದಂಗೆ ಕಾಣ್ಸಕತ್ತದ ನೋಡ್ರಿ. ಇಲ್ಲಿದೆಲ್ಲ ವಾತಾವರಣ ಖುಷಿ ಅಂತ ಅನಿಸ್ತದ ನೋಡ್ರಿ. ಬಟ್ ಇಲ್ಲೆಲ್ಲ ಸ್ವಲ್ಪ ಈ ಥರ ಇರೋದ್ರಿಂದ ಮಳೆ ಬರ್ನ ಸ್ವಲ್ಪ ಗಲೀಜು ಗಲೀಜು ಅಂತ ಅನಿಸ್ತದ್ರಿ. ಸಿಮೆಂಟಿಂದು ಸ್ವಲ್ಪ ಅದೇನು ಕೋಬ ಅಂತಾರೆ ನೋಡ್ರಿ, ಆ ಥರ ಮಾಡಿದ್ರಿನ ಚೆನ್ನಾಗಂತ ಅನಿಸ್ತದ. ಸೊ ಬರ್ರಿ, ಇವಾಗ ಒಳಗಡೆ ಹೋಗಿ ಕೆಲಸ ಏನು ನಡ್ದದ ನೋಡೋಣ. ಕಸದ ಗಾಡಿ ನೋಡ್ರಿ, ನಿನ್ನೆ ಅದು ಬಂದಿಲ್ಲ. ದಿನ ಬಂದ್ರೆ ಕಸ ಇರಂಗಿಲ್ಲ ನೋಡ್ರಿ, ಹಂಗೆ ಆಗಿಂದಾಗೆ ಒಕ್ಕಟ್ ಬಿಡ್ಬೋದು. ಬಂದಿಲ್ಲ ಅಂತೇಳಿ ಎಲ್ಲರೂ ಕೇಳತ್ತಾರ, ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತೇಳಿ. ನಿಂದ್ರದು ಇಲ್ರಿ, ಸ್ವಲ್ಪ ಹಂಗೆ ಮುಂದಕ್ಕೆ ಹೋಗ್ಬಿಡ್ತೈತಿ. ಇನ್ನ ಒಕ್ಕಟ್ಟವ್ರು ಇರ್ತಾರೆ. ಯಾಕಂದ್ರೆ ಮ್ಯಾಲಿಂದ ಕೆಳಗಡೆ ಬರ್ಬೇಕು ನೋಡ್ರಿ ಅಷ್ಟ್ರು ಆರನೇ ಅಂತಸ್ಲಿಂದ. ಲಿಫ್ಟ್ ಮ್ಯಾಗ ತಳಗ ಒಮ್ಮೆ ಬರಂಗಿಲ್ಲ, ಹಂಗಾಗಿ ಕೇಳ್ತಾ ಇದ್ದಾರೆ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಅಲ್ಲಿ ನಾಯ್ಕುನೇ ನೋಡ್ರಿ ಎಷ್ಟು ಚಂದ ಕೂತಾವ. ಹಾಯ್ ಮಾಡು. ಹಾಯ್ ಆಂಟಿ ಅಂತ ನೋಡ್ರಿ. ಚೋಟಿ ಮಸ್ತ್ ಕಾಮಿಡಿ ಮಾಡ್ತಾಳೆ ನೋಡ್ರಿ ಫ್ರೆಂಡ್ಸ. ಜಗಕ್ಕೆ ನೀರು ಇಟ್ಟೈತ್ರಿ. ಈಗ ವಾತಾವರಣ 2-3 ದಿನದಿಂದ ತಣ್ಣಗೈತಿ. ಇಷ್ಟು ದಿನ ತಣ್ಣೀರೇ ಮಾಡಿದ್ವಿ. ಸೊ ಇವಾಗಂತೂ ಸ್ವಲ್ಪ ಥಂಡಿ ಬೀಳತೈತಿ, ಹಂಗಾಗಿ ನೀರು ಬೆಚ್ಚಗರ ಬೇಕು ನೋಡ್ರಿ. ಈ ಕಡೆ ಆಳ್ವಿ ಕುದಿಯಕ್ಕೆ ಇಟ್ಟೈತಿ ನೋಡ್ರಿ ಫ್ರೆಂಡ್ಸ್. ಮಮ್ಮಿಗೂ ಇಷ್ಟ, ನನಗೂ ಭಾಳ ಇಷ್ಟ, ಪಿಳ್ಳಿಗೂ ಬೇಕು. ಹೆಚ್ಚಿಗೆನೇ ಇಟ್ಟೀನಿ ರೀ ಎಲ್ಲರಿಗೆ, ಯಾರ್ಯಾರು ಕುಡಿತಾರೆ ಕುಡಿಯಲಕ್ಕ. ಅದು ಸದ್ಯಕ್ಕೆ ಕುದ್ಮ್ಯಾಗ ಸ್ವಲ್ಪ ಸಕ್ಕರೆ ಹಾಕಿ ಹಾಲು ಹಾಕ್ಬೇಕು ನೋಡ್ರಿ. ನಾಷ್ಟಕ್ಕಾಯಿ ಸದ್ಯಕ್ಕೆ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಟಮಾಟಿ, ಹೋಳಿ ನೋಡ್ರಿ. ಇದು ನಮ್ಮ ತಂಗಿ ಗಂಡು ಮಾಡಿಕೊಟ್ಟಿದ್ರಿ ಫ್ರೆಂಡ್ಸ್, ನಮ್ಮ ಮಹೇಶಣ್ಣವ್ರು ನಮ್ಮ ಮೈದ್ನ. ಎಷ್ಟು ಚೂಪ್ ಐತಪ್ಪ ಅಂದ್ರೆ ಅಷ್ಟು ಚೂಪ್ ಐತೆ ನೋಡ್ರಿ. ಆದ್ರೆ ಅದಕ್ಕೆ ಎಷ್ಟು ಕ್ಲೀನ್ ಮಾಡಿಟ್ರು ಒಂಥರ ಜಂಗ್ ಜಂಗ್ ಅದಾಗುತ್ತೆ ಅಂತೇಳಿ ತೆಗೆದಿಟ್ಟಿದ್ದೆ. ಈ ಮಣಿನೇ ಚಾಪಿಂಗ್ ಮಣಿ ರೀ ಇದು. ಆ್ಯಕ್ಚುಲಿ ನೀವು ಚಾಪಿಂಗ್ ಮಣಿ ತಗೋ ಅಂತೀರಿ, ಬಟ್ ಇದು ಅದಕ್ಕೋಸ್ಕರನೇ ಅವ್ರು ಕೊಟ್ಟು ಕಳ್ಸ್ಯಾರ ನೋಡ್ರಿ ಫ್ರೆಂಡ್ಸ್. ಒಟ್ಟು ಸ್ಮೆಲ್ ಬರಲ್ಲ, ಆಮ್ಯಾಗ ಹಿಂಗೇನಂತಾರೆ, ಹಿಂಗೆ ಗುಂಜು ಗುಂಜು ಹಿಂಗೆ ಅಂತಾರಲ್ಲ, ಆ ಥರದ್ದೆಲ್ಲ ಕಿತ್ತೋದು ಮಾಡೋದು ಏನಿಲ್ಲ. ಒಳ್ಳೆ ಕ್ವಾಲಿಟಿದು ಪಳೆ ಅಂತಲೇ ಹೇಳ್ಬೋದು ನೋಡ್ರಿ. ಒಂದೇ ಟಮಾಟಿ ಕೆಂಪಂದು ಹಾಕೀನಿ. ಇಲ್ಲಿ ಅಜ್ಜಿ ಮೊಮ್ಮಕ್ಕಳದು ಡಿಸ್ಕಸ್ ನಡ್ದೈತೆ ನೋಡ್ರಿ. ಏನು ನಡ್ದೈತವ?
ನಾವು ಪುನಃ ಕುಕ್ಕಿವ, ನೀನು ನಾಗೂರ್ಗೆ ಹೋಗಿ ಅನ್ನಕತ್ತೀವಿ.
ಹಾಂ ಹಾಂ ಹಾಂ
ಒಬ್ಬಕ್ಕೆ ಹೆಂಗೆ ಹೋಗ್ಲಿ ಅಂತ ಅದಕ್ಕೆ ಅವ್ರ ಮಮ್ಮಿಗೆ ಫೋನ್ ಹಚ್ಬೇಕು ಈಗ. ಮಮ್ಮಿಗೆ ಹಚ್ಚಲೆ, ಪಪ್ಪಾಗ ಹಚ್ಚಲೆ?
ಹಾಂ, ಸೀದಾ ಕುಂದ್ರ, ಬೇತಾಲಿ ತೆಗಿತ್ನಿ.
ಮತ್ತೆ ಯಾಕೆ ಪುನಃ ಕರ್ಕೊಂಡು ಹೋಗಲ್ಲ ನೆಕಿನ?
ಅನ್ನಕ್ಕಿಲ್ಲ.
ಯಾಕ?
ಅಲ್ಲಿ ಹೋಗೋಣ, ಗಣೇಶ ಮಾಡ್ಕೊಂತೀನಂತ ನಿಕ್ಕಿನ ಈಕಿ ಒಲ್ಲೆ ಅಂತಾಳ.
ಯಾಕೆ ಆಕಿಗೆ ಇಷ್ಟ ಇಲ್ಲನು?
ಹೌದು ಭಾಗವ. ಯಾರಿಗೂ ನೀ ಮಾಡ್ಕೊಂತಿ ಎತ್ಗೋಣು ಮಂತ್ ಮಾಡ್ಕೊಂತೇವಲ್ ಗಣೇಶನ್ನ, ಶಿವ ಮಾಮನ್ನ.
ಹೌದಾ ಚೋಟಿ?
ನೀವು ಒಟ್ಟ ಹನುಮಪ್ಪ ಮುತ್ತನ ಮಾಡ್ಕೊಳಕೇನು? ನನಗೆ ಹೇಳೀಗ, ಯಾರನ್ನ ಮಾಡ್ಕೊಳಕಿ?
ನಿರ್ಬಿಂಚ ಹೇಳದಲ್ಲ ಆಂಟಿ, ಯಾರ ನಿನ್ ಗಂಡ ಯಾರ ಅಂತ ಕೇಳಿದ್ರ ಕುಡುಕ್ ಮುತ್ಯ, ಕುಡುಕ್ ಮುತ್ಯ ಅಲ್ಲ ಅದಾನಲ್ಲ ಅವನೇ.
ಅವನ್ನ ಮಾಡ್ಕೋತ್ಯಾ? ಒಟ್ಟ ಅಲ್ಲಿ ಈ ಸದ್ ಮಾಡ್ಕೊಳಂಗ್ಲ? ಮತ್ತೆ ಯಾವಾಗ?
ಆ ಮಾಂತೇಶ್ ಮಾಮ ಮಾಡ್ಕೋತೇನ?
ಚಿತ್ರಿಗೆ ಮಾಂತ್ಯಾನ ಮಾಡ್ಕೋತೇನು? ಹಾಂ,
ಮತ್ತೆ ಯಾರು ಮಾಡ್ಕೋತಿ?
ಈಗ ಆಕಿ ಲಗ್ನ ಮಾಡ್ಕೊಳೋ ಇಷ್ಟ ಇಲ್ಲ, ಹೌದಿಲ್ಲ? ಒಲ್ಲೆ ಅಂತ ಹೇಳ್ಬಿಡು, ನೋ ನೋ ಅಂತ ಹೇಳ್ಬಿಡು. ಏನೂ ಹೇಳೋ ಸ್ಥಿತಿಯಾಗಿಲ್ಲ ಹುಡುಗಿಗ.
ಇನ್ನ ನಮ್ಮ ಅಕ್ಕದೇರ್ದ ಆಲಿ, ನಮ್ಮ ಅಕ್ಕದರಾಗಿ ನನ್ನ ನಂಬರ್ ಬರ್ತಂತ ಹೇಳು. ನಮ್ಮ ಸರ್ವ ಅಂತಿದ್ಲಲ್ಲ, ಸರ್ವ ಅಂತಿದ್ಲಲ್ಲ, ಸುಯತಕ್ಕೊಂದು ನೆನಪಿಲ್ಲಕ್ಕಿ, ಸವಿತಕ್ಕೊಂದು ಆಗಬೇಕು, ರತ್ನಕ್ಕೊಂದು ಆಗಬೇಕು, ಆಮೇಲೆ ನನ್ನ ಮದುವೆ ಅಂತಿದ್ಲಕ್ಕಿ ಸರ್ವ.
ಚಿಟ್ಟೆ. ಹ್ಞೂ, ಮತ್ತು ಆಕೆ ಆಗಿಂದ ಈಕಿ ಸೃಷ್ಟಿ.
ಹ್ಞೂ ಹ್ಞೂ
ಸರ್ವಂಟಿ ನಿಂದ ಆಗಿಂದವ ನನ್ನ ಲಗ್ನ, ಸರ್ವಂಟಿ ನಿಂದ ಆಗಿಂದವ ನನ್ನ ಲಗ್ನ ಅಂತಿದ್ಲು ಚಿಟ್ಟೆ ಅಕ್ಕ.
ಒಂದು Next ಆಕಿಂದ ಇಲ್ಲ ನಂಬರ್ ಈಗ.
ಮತ್ತು ಖುಷಿದಾಗಿಂದ ಏನು ಭಾಗವಕ್ಕದಾಗಿಂದ?
ಭಾಗವಕ್ಕಾಗಿನ್.
ಯಾರ್ದಾಗಿಂದ ಏನು ಸ್ನೇಹಿತ ಖುಷಿದಾಗಿಂದ ಏನು ಭಾಗವಕ್ಕಂದಾಗಿಂದ ಹೇಳು. ಡಲ್ಲಿಂಗ್ ಆಗೈತ್ರಿ ಈಗ, ಯಾಕಂದ್ರೆ ಬಿಟ್ಟು ಪುನಃ ಹೋಗ್ತೀವಿ ಅಂತ ಹೇಳಿ.
ಪುಣ್ಯಕ್ಕೆ ಹೋಗ್ತೀರ ಮತ್ತೆ ಆಕಿನ ನಾಗೂರ್ ಬಸ್ಸಿಗೆ ಹತ್ತಿಸ್ಬಿಡ್ರಿ.
ಬಾಗೋಡಿ.
ಬಾಗೋಡಿ.
ಬಾಗೋಡಿಗೆ ಹೋಗಿ ಹತ್ತಿಸ್ತೀವಿ ಒಕ್ಕಳಕ್ಕೆ.
ನೋಡ್ರಿ ಚೋಟಿದು ಕಾಮಿಡಿ ನಮ್ಮ ಮನೆ ಮಸ್ತ್ ಇರುತ್ತೆ ನೋಡ್ರಿ. ಆಕೆ ಇದ್ರೆ ಫುಲ್ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ನಮ್ಮ ಅಣ್ಣ ನೋಡ್ರಿ ಇಲ್ಲಿ. ಏಯ್ ಇಚ್ಚಿಬುರಕ್ಕ ಹೇಳಪ್ಪ, ಚಡ್ಡಿ ತೆಗಿ ಹೇಳು. ಪಿಲ್ಯ ಅವು ಎರಡು ಕಳಿ ಬೇರೆ ಹಾಕೋ ನಡಿ ನಡಿ, ಪಟ್ಟ ಹಾಸಿಗೆ ತೆಗೆ ಮೇಳು. ಇಟ್ಟ ತನ್ನ ಮಕ್ಕೊಂಡನ್ರಿ ಇಲ್ಲಿ ಅಣ್ಣ ಬಾಂಡ. ಏ ಪಿಲ್ಲು ಆಳ್ವಿ ಮಾಡೀನಿ ಹೇಳಪ್ಪ, ಅಲ್ಲಿ ತಿಕ್ಕ ಹೇಳು. ನಿಂಗೆ ಇಷ್ಟ ಇಲ್ಲ ಆಳ್ವಿ? ಆ ಹೇಳ್ಬೇಕಪ್ಪ ಪಟ ಪಟ ಹೇಳಪ್ಪ. ಗುಂಡ ಎದ್ದು ಹೇಳು ಬಾ. ಆಳಿ ಮಾಡೀನಿ, ಬಿಸಿ ಮಾಡ್ಕೊಡ್ತೀನಿ ಹೇಳು. ಪಟ ಪಟ ಗಾಯ ಮಾಯ್ತೈತಿ ಹೇಳಪ್ಪ. ಕೈತಾ ಇಂಥ ಕೈತಾ ಪಟ್ಟತ್ ಕೊಡ್ಬೇಕೈ. ಗುಡ್ ಬಾಯ್. ಬ್ರಷ್ ಮಾಡು, ನೆಡು ಅರ್ಬಿ ಅಲ್ಲೇ ಕಳಿ, ಬೇರೆ ಅರ್ಬಿ ಕೊಡ್ತೀನಿ. ಹಾಂ, ಆಳಿ ಬಿಸಿ ಮಾಡ್ಕೊಡ್ತೀನಿ, ಕುಡಿಯಕತ್ತಿ ನಡಿ.
ನಮ್ಮ ಬಾಗು ಅಕ್ಕಗೆ ನೋಡ್ರಿ ಸದ್ಯಕ್ಕೆ ಅವಲಕ್ಕಿ ತೊಯ್ಸವ ಅಂತೇಳೀನಿ. ಎಷ್ಟು ಮಂದಿ ಇದೀವಿ ಅಷ್ಟು ಮಂದಿ ಎಣ್ಸಿ ಒಂದೊಂದು ಒಬ್ಬೊಬ್ರಿಗೆ ಒಂದೊಂದು ಮುಟ್ಟಿಗೆ ಅಂತೇಳಿ ಲೆಕ್ಕ ಮಾಡಿ ಹಾಕಂದೀನಿ. ಅಷ್ಟು ಹಾಕಿ ಒಂದು ಎರಡು ಸರಿ ತೊಳೆದು ನೀರು ಫುಲ್ ಜಾನ ಇದು ಮಾಡ್ಯಾವ, ಫುಲ್ ಬಸಿ. ಕಿಚನ್ದಾಗ ಸಣ್ಣ ಪುಟ್ಟದ್ದು ಮಕ್ಳಿಗೆ ಹಚ್ಬೇಕು ನೋಡ್ರಿ. ಈ ವರ್ಷ ನಮ್ಮ ಭಾಗ್ಯಂದು 10th pass ಆಗೈತ್ರಿ. ಈಗ ಫಸ್ಟ್ ಇಯರ್ಗೆ ಏನು ಹಚ್ತಾಳ ಗೊತ್ತಿಲ್ಲ, ಈಗಿನ ನನ್ನ ನಡ್ದೈತೆ ಆಕಿಂದ ಅದೇ ಡಿಸ್ಕಸ್. ನೋಡಕ್ಕೆ ನಿಂತ್ರ ಕಾಲೇಜ್ ಸೆಕೆಂಡ್ ಇಯರ್ BA ಇದ್ದಂಗೆ ಕಾಣಿಸ್ತಾಳ, ಬಟ್ ನಮ್ಮಂಗ ಜರ ಮೈ ಕೈಲಿ ಅದಾಳ ನೋಡ್ರಿ. ಸೃಷ್ಟಿ ಈಕಿನ್ಕಿನ ಸಣ್ಣ ಕಾಣಿಸ್ತಾಳ. ಆ್ಯಕ್ಚುಲಿ ಭಾಗ್ಯಂದು ಹಿಂಗೆ ತಬ್ಬೇತ ಭಾಳ ಅದ್ರಿ ಈಕಿನ, ಸ್ವಲ್ಪ ನೋಡಕ್ಕೆ ಗುಂಡು ಗುಂಡಕ್ಕೆ ಅದಾಳಲ್ಲ, ಹಂಗಾಗಿ ದೊಡ್ಡಕ್ಕಂತ ಅನ್ನಿಸ್ತಾಳ ನೋಡ್ರಿ. ದಪ್ಪ ಇದ್ರ ವಯಸ್ಸು ಅದಾರ ಅನ್ನಂಗೆ ಅನ್ಸ್ಕೊಂಡ್ಬಿಡ್ತೀವಿ ನೋಡ್ರಿ ಫ್ರೆಂಡ್ಸ್. ತೆಳಗಿದ್ರೆ ಎಷ್ಟು ವಯಸ್ಸಾದರೂ ಕಾಣಿಸಿ ಬರಲ್ಲ. ಸದ್ಯಕ್ಕೆ ಅವಲಕ್ಕಿಗೆ ನಾವು ಒಗ್ಗರಣೆ ಹಾಕ್ತೀವಿ ನೋಡ್ರಿ. ಬಾರವ ಇಲ್ಲಿ ನಾಷ್ಟ ಮಾಡ್ತೀನಿ. ಅವಲಕ್ಕಿ ಬರ್ತದಂತ್ರಿ, ಅನ್ನ ಸಾರು ಮಾಡ್ತಾಳ, ಪಲ್ಯಗಳು ಮಾಡ್ತಾಳ, ರೊಟ್ಟಿ ಮಾಡ್ತಾಳ, ಚಪಾತಿ ಮಾಡ್ತಾಳೆ ನೋಡ್ರಿ ನಮ್ಮ ಭಾಗ್ಯ. ಈ 10th ಮುಗಿದ್ರೂ ಇಷ್ಟೆಲ್ಲ ಮಾಡ್ತಾಳೆ ನೋಡ್ರಿ. ಬಡ ಬಡ ಅವಲಕ್ಕಿನ ಮಾಡ್ಬಿಡಮ್. ನಿಮ್ದಂತೂ ಕರಿಬೇವು ಟೆನ್ಷನೇ ಇಲ್ಲ.
ಅಲ್ಲೇ ಮನೆ ಮಗಲ ಅಲ್ಲ.
ನಿಮ್ಮ ಮಗ್ಳ ಘಮ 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 ಅಂತದ್ರಿ. ಈ ಸರಿ ಟಮಾಟಿ ಹೋಳಿನಿ, ಯಾಕಂದ್ರ ಲಿಂಬೆ ಹಣ್ಣು ಭಾಳ ತುಟ್ಟಿ ಅದಾವ್ರಿ, ಅದಕ್ಕಂತೇಳಿ. ನಮ್ಮ ಮನ್ಯಾಗ ಅವಲಕ್ಕಿ, ನಿಮ್ಮ ಮನ್ಯಾಗ ಏನು ನಾಷ್ಟ ಮಾಡಿರಿ ಕಮೆಂಟ್ ಮಾಡಿ ಹೇಳ್ರಿ. ಭಾಳ ಜನ ಇದ್ದಾಗ ಉಪ್ಪಿಟ್ಟನೇ ಪುರಾಟ ಆಗ್ತೈತಿ ನೋಡ್ರಿ. ಅಂದ್ರೆ ಹೊಟ್ಟೆ ತುಂಬಂಗ ಆಗ್ತೈತಿ, ಎಲ್ಲರಿಗೂ ಈಡಾಗ್ತೈತಿ. ಈ ಅವಲಕ್ಕಿ ಸೂಸ್ಲ ಭಾಳ ಮಂದಿ ಇದ್ದಾಗ ಸ್ವಲ್ಪ ಇದು ಮಾಡಿದ್ರೆ ಆಕೈತಿ, ಸ್ವಲ್ಪ ಕಂಫರ್ಟಬಲ್ ಕಡಿಮೆ. ಏನಿದ್ರು ನಮ್ಮ ಕಡೆ ಫಂಕ್ಷನ್ದಾಗ ಒಟ್ಟು ಉಪ್ಪಿಟ್ಟು ನೋಡ್ರಿ. ನಮ್ಮ ಮನೆಯವ್ರಿಗಂತೂ ಭಾಳ ಇಷ್ಟ. ನಮ್ಮ ಯಜಮಾನ್ರಿಗೆ ಉಪ್ಪಿಟ್ಟು ಕೇಸರಿ ರವದು ನಮ್ಮ ಕರ್ನಾಟಕದ ಪದ್ಧತಿ ಒಳಗೆ ಮಾಡ್ತೀನಲ್ಲ, ಸೂಪರ್ ಆಗಿರ್ತೈತಿ. ದಿನ ಮಾಡ್ಕೊಡ್ರಿ, ಅವ್ರು ಒಲ್ಲೆನಲ್ಲ. ಸೂಸ್ಲ ಉಪ್ಪಿಟ್ಟು. ಈಗ ನಾನೇ ಸ್ವಲ್ಪ ಚೇಂಜ್ ಇರಲಿ, ನೀನು ಉಪ್ಪಿಟ್ಟು ಮಾಡೀನಿ, ಇವತ್ತು ಅವಲಕ್ಕಿ ಮಾಡಿದ್ರೆ ಆಯ್ತು ಅಂತೇಳಿ ಹಾಕಿ ನೋಡ್ರಿ. ಲಿಂಬೆ ಹಣ್ಣಿದ್ರ ಹುಳಿಗೆ ಲಿಂಬೆಹಣ್ಣು ಹಾಕ್ತೀನಿ. ಈಗ ಸ್ವಲ್ಪ ಲಿಂಬೆಹಣ್ಣು ಐತಿ, ತುಟ್ಟದ ಅಂತೇಳಿ ಒಂದು ಟಮಾಟೆ ಹಾಕಿ ನೋಡ್ರಿ. ಓಕೆ, ಈಗ ಇಷ್ಟು ಅರ್ಶಿನ ಪುಡಿ, ಉಪ್ಪು, ಒಂದಿಷ್ಟು ಸಕ್ಕರೆ ಹಾಕಿ ಅವಲಕ್ಕಿ ತಿರುಗಿ ಬಿಡ್ತೀನಿ. ಯಜಮಾನ್ರಿಗೆ ಕೆಲ್ಸಕ್ಕೆ ಗೊತ್ತಾಗುತ್ತಾ, ಆಮೇಲೆ ಸಿಗ್ತೀನಿ. ಅವಲಕ್ಕಿ ರೆಡಿ ನೋಡ್ರಿ, ಮೆತ್ತಗ ಉದುರು ಉದುರು.
ಅವಲಕ್ಕಿ ರೆಡಿ ಆಗೈತ್ರಿ. ಈಗ ಮಗನಿಗೆ ಆಳ್ವಿಗೆ ಹಾಕ್ಕೊಡ್ತೀನಿ ರೀ ಫ್ರೆಂಡ್ಸ್, ಒಂದು ಸ್ವಲ್ಪ ತುಪ್ಪ ಹಾಕಿ ನಮ್ಮ ಪಿಲ್ಯಾಗ ಬಿಸಿ ಮಾಡಕ್ಕಿಟ್ಟೆ ನೋಡ್ರಿ ಆಳ್ವಿ. ನಮ್ಮ ಬಾಗು ಅಕ್ಕ ದೇವ್ರ ಪೂಜೆ ಮಾಡತ್ತಾವ ನೋಡ್ರಿ ನಮ್ಮ ಮನೆಯೊಳಗೆ. ಇಲ್ಲೇ ಇದ್ರಾಗ ಹಾಕ್ಬಿಡ ಸಿಂಕನೆ. ಆ ಮ್ಯಾಗಿನ ತೆಂಗಿನಕಾಯಿ ಐತೆ ನೋಡಿ ಬಾಗು, ಅದನ್ನೊಂದು ಸ್ವಲ್ಪ ತೊಳೆದು ಒಳ್ಳಿಡು, ಯಾಕೆ ಒಣಗೈತಿ. ನೀರು ಹಾಕಿಲ್ಲಲ್ರಿ ನಾನು, 2 ದಿನ 3 ದಿನ ಆಯಿತು. ಮತ್ತು ಈಗ ಜಳಕ್ಕೆ ಒಣಗೈತಿ ನೋಡ್ರಿ. ಹಾಂ, ತೊಳೆದು ಒಂದರ ನೀರು ಅದಕ್ಕೆ ಒಂದು ಸ್ವಲ್ಪ ಗ್ಲಾಸ್ನ್ಯಾಗ ನೀರು ಹಾಕು, ಹಾಕಿ.
ಅದ್ರೊಳಗ
ಹಾಂ, ನೋಡ್ದೆ ಎಷ್ಟು ನೀರು ಕಲಸ್ತೀಗ. ಇಷ್ಟು ಅವಲಕ್ಕಿ ನಮ್ಮ ಪಿಲ್ಲುಂದ್ರಿ ಇದು, ಅದನ್ನು ತೆಗೆದು ಇಡ್ಬೇಕು. ಸಾರು ಇತ್ತು ರಾತ್ರಿದು, ಒಂದು ಸ್ವಲ್ಪ ಸಾರು ಕಾಯಿ ಹಾಕಿಟ್ಟೀನಿ ರೀ ಸದ್ಯಕ್ಕೆ. ಒಂಚೂರು ಆಳ್ವಿ ಐತಿ, ಆಮೇಲೆ ಬಿಸಿ ಮಾಡಿ ಪಿಲ್ಲು ಕೊಡ್ತೀನಿ, ಮತ್ತೆ ಕೊಡ್ತೀನಿ ಮಮ್ಮಿ ಅಂದ ನಾವ. ಈಗ ಚಾ ಕಿಡಮಂತ್ರಿ. ಏನಪ್ಪ?
बागू का आंघोळ केली आहे.
ಹ್ಞೂ, ಮಾಡ್ಯಾಳಲ್ಲ.
तू.
ಅತ್ತ ಕರ್ತೇಕಿ ಕಶಲ. ಚಿಮ್ಣಿ ಚಿಮ್ಣಿ.
मेकअप करायला मेकअप.
ನೋಡ ಮೇಲೆ <laughs> ಏನೇನು ಮಾಡ್ಕೊಂಡು ಮೇಕಪ್ ಹಂಗೆ ಹಚ್ಕೋತಾರನ? ಕೈಲಿ ಹಚ್ಕೊಂಡು ಹಚ್ಕೋಬೇಕು. ಹ್ಞೂ.
ಆ ಕೈಲಿ ಹಚ್ಕೋಬೇಕ ನೀನು.
ಈ ಕಡೆ ಇಬತ್ತಿ ಹಿಡ್ಕೊ, ಈ ಕೈಲೇ ಎಡಗೈಲೆ ಇಬತ್ತಿ ಹಿಡ್ಕೊ, ಬಲಗೈಲೆ ಹಚ್ಕೋ.
ಈ ಕೈಲೆ ಬತ್ತಿ ಹಿಡ್ಕೋ. ಸರಿಯಾ?
ಹ್ಞೂ, ಚಂದ ಹಚ್ಕೊಂತಾಳ ನೋಡ್ರಿ ನಮ್ಮ ಚೋಟ್ ಮೆಣಸಿನ್ಕಾಯಿ. ನಾಲ್ಕು ಬಳಿಗೆ ಹಚ್ಕೋಬಾರ್ದು, ಮೂರ ಬಳಿ ಹಚ್ಕೋಬೇಕು. ಹ್ಞೂ, ನೋಡಮ್ಮ.
ಹಾ, ಮಸ್ತ್ ಚಲೋ ಹೇಳಿ.
ಮಸ್ತ್ ಹಚ್ಕೊಂಡ್ಲ ರಬ್ಬಾಗಿ.
ಚಂದ ಬಿಡು ಚೋಟು.
ಚೋಟಿ, ಈ ಕಡೆ ಮಾತಾಡವು. ಎಲ್ಲ ಫ್ರೆಂಡ್ಸಿಗೂ ನಮಸ್ಕಾರ ಮಾಡು.
ಮೇಕಪ್ ಹೆಂಗ ಆಗ್ಬೇಕಂತ ತೋರಿಸೋರಿಗೆ.
ಮೇಕಪ್ ಹೆಂಗೆ ಹೆಂಗೆ ಮಾಡ್ಕೊಂಡು ಹೇಳು.
ಫೇರ್ ಅಂಡ್ ಲವ್ಲಿ ಪೌಡರ್.
ಪೆರಲಲ್ಲಿ ಹಚ್ಕೊಂಡ ನಿನಗೆ ಯಾರು ಹಚ್ಕೊಂಡ್?
ಹಚ್ಕೊಂಡು ಚೋಟು. ಪೆರೂರಲ್ಲಿ ಅದು.
ಏನದು?
ಇವತ್ತು.
ಬತ್ತಿ ಹಚ್ಕೊಂಡೇನ?
ಹ್ಮ್, ಲವ್ಲಿಯೇ.
ಏನೇನು ಹಚ್ಕೊಂಡು ಹೇಳು ಮೇಕಪ್ ಮಾಡ್ಕೊಂಡು ಈಗ.
ಅಮ್ಮ, ಲವ್ಲಿಯೇ.
ಮೇಕಪ್ ಏನೇನ್ ಮಾಡ್ಕೊಂಡಿಯ?
ಏಯ್, ಏನೇನು ಮಾಡ್ಕೊಂಡು ಈಗ ಮೇಕಪ್?
ಟಿಕ್ಕಳಿ ಮತ್ತು ಇವತ್ತಿ.
ಹಾಂ. ಹಾಂ, ಪೌಡರ?
ಪೌಡರ್ ಅಲ್ಲ, ಟಿಕಲಿ.
ಹ್ಞೂ, ನೋಡ್ರಿ ಸೋಗ್ ನೋಡ್ರಿ, ಸಾಮಾರು ನೋಡ್ರಿ, ದಿಮಾಕ್ ನೋಡ್ರಿ ನಮ್ಮ ಚೋಟ್ ಮೆಣ್ಸಿನ್ಕಾಯ್ದು.
आणि पावडर बी. पावडर बी लावली.
ಆ ಹುಬ್ಬು ಇದು ಏನು ಐಬ್ರೋ ಮಾಡ್ಕೊಂಡಿಲ್ಲಲ್ಲ, ಅದ್ ಕೈಯಲ್ಲೇ ಮಾಡ್ಕೊಳಕತ್ತ ಹಿಂಗ ಹಿಂಗ.
ನೋಡ ಮೇಲೆ. ಹ್ಞೂ.
आमच्या तर हाय तसं.
ಹಾಯ್ ರೀ.
ನೋಡಿ,
ಏನೋ.
Hi madam.
time pass Time pass ಆಗುತ್ತಾ? ಬೆನ್ ಬೇಸರ ಆಗುತ್ತಾ?
ಟೈಮ್ ಪಾಸ್ ಆಗುತ್ತಾ?
ಆಗುತ್ತಾ?
टीव्ही असलं तर सकाळ ते दुपारपर्यंत टीव्हीच ना, काम नाही ना धंदा नाही, बरं
ಹ್ಞೂ, ಖಾನಾ ಕಾಮ್ನೆ ನಾ ಕಮ್ ದಂದಾನೆ.
ಏ ಕರಿದ್ ಕೌದು ಇತ್ತು ಅದನ್ನ.
ಇಲ್ಲ, ಅದು ಮ್ಯಾಗ ಅಲ್ಲಿ ಕಾಟ ಮ್ಯಾಗ ಇತ್ತು.
ಚೋಟಿದದು ಪ್ಯಾಕ್.
ಇಲ್ಲ, ಈಗ 2 ದಿನ ಅಲ್ಲೇ ಮುಕ್ಕೊಂಡನಲ್ಲ.
ಅಲ್ಲೇ ಮುಕ್ಕೊಂದನಲ್ಲ, ನಿನ್ನಿದೊಂದು ಐತೆ ಅಂದ್ಯಲ್ಲ, ಅದ ಹಾಕಿದ್ದಿ ಈಗ.
ಹ್ಞೂ, ಅದೇ ಅಲ್ಲಿ ಹಾಕಿದಲ್ಲ.
ಅಲ್ಲಿ ನೋಡಮಕ್ಕಿ ಮೇಕಪ್.
ಏನು ಮಾಡತ್ತೇವ? ಮೇಕಪ್ ಹಾಕಕತ್ತೀಯ?
ಬೆಳ್ಳಗಾಕತ್ತಾಳ.
ಮಮ್ಮಿ, ಅಂಗೋಳ್ ಕರ್ತಿ ಕನ್ಯಾ ಆತ ಕೌರ್ ನೀವು.
ನಾ ಮಾಡಿ ಬರ್ತೀನಲ್ಲ, ವಿಡಿಯೋ ಏನು ಮಾಡ್ಬೇಕು ಅದಕ್ಕೆ ನಿಂತೀನಿ ನಾನೇ ಸದ್ಯಕ್ಕೆ. ಏನೋ ಶರಮ್ಮ ಸೊಲ್ಲಾಪುರಕ್ಕೆ ಯಾಕೆ ಬಂದಿರ?
ನೀವು ಬಾ ಅಂದಿರಿ, ಬಂದೀವ.
ಎದಕ್ಕೆ ಬಂದಿರಿ?
ಏನ್ ಕೆಲಸ?
ಎದಕ್ಕೆ ಏನಂತ ಗೊತ್ತಿಲ್ಲ, ಬಾ ಅಂದಿರಿ ಬಂದೀವಿ. ನಾಷ್ಟ ಮಾಡ್ತೀರಿ, ಊಟ ಮಾಡ್ತೀರಿ, ಹಾಕ್ತೀರಿ, ಉಣ್ತೀವಿ, ಕುಂತೀವಿ.
ಹಾಂ ಹಾಂ.
ಮತ್ತೇನೈತಿ?
ಆಡುಂಬಾ.
ಏ
ಗ್ಯಾಸ್ ಕಟ್ಟಿ ಮ್ಯಾಗ ಹುಡುಗರು ಹತ್ತಿದ್ರೆ ಏನಾಗುತ್ತೆ? ಅಗಳ ಏನ ಅನ್ನಕತ್ತಿದ್ದೆಲ್ಲ?
ಮಿಸ್
ಅವಾಗ ಮೀಸ್ ಬರಂಗಿಲ್ಲ, ಇವಾಗಲೆಲ್ಲ ಹತ್ತಲ್ಲ.
I ಗ್ಯಾಸ್ನಾಗ ಇವನೆಲ್ಲ ಏನ್ ಸಂಬಂಧ?
ಅವು ಕರೆವ ಸುಳ್ಳು ನೀವು ಹೇಳ್ರಿ. ಗಂಡು ಹುಡ್ರು ಗ್ಯಾಸ್ ಕಟ್ಟಿ ಮ್ಯಾಗ ಹತ್ತಿ ಕಿಡಿಗೇಡ್ತನ ಆಗಾವಾಗ ಮಾಡಿದ್ರ ಗಂಡು ಹುಡ್ರಿಗೆ ಮೀಸ್ ಬರಂಗಿಲ್ರ.
ಗ್ಯಾಸ್ ಅಂದ್ರೆ ಏನ್ ಸಂಬಂಧ?
ಗ್ಯಾಸ್ ಕಟ್ಟಿ ಮ್ಯಾಗ ಹತ್ತಬಾರ್ದ್ರಿ. ಮತ್ತು ಗ್ಯಾಸ್ ಕಟ್ಟಿ ಮುಂದೆ ನಿಂತು ಮೀಸಿ ಗಡ್ಡ ಬಂದವ್ರು ಅಡುಗೆ ಮಾಡ್ತಾರಲ್ರಿ, ಅದು ಅಡಿಗೆ ಭಾಳ ರುಚಿ ಅಂತ್ರಿ, ಭಾಳ ಈಡಾಗತ್ತಂತ್ರಿ.
ಹ್ಞೂ.
ಆದ್ರೆ ಮೀಸಿ ಬರೋದಕ್ಕಿಂತ ಮುಂದಾಗ ಒಟ್ಟ ಹತ್ತಬಾರ್ದು ಗ್ಯಾಸಿನ ಕಟ್ಟಿ ಮ್ಯಾಗ.
ಆಡುಂಬಾ.
ನಾ ಹೇಳಿದ್ ಗೊತ್ತಾತಿಲ್ಲ?
ಆ ಗ್ಯಾಸ್ ಕಟ್ಟಿಗೆ ಪಿಯಾಗ ಏನ್ ಸಂಬಂಧ ಐತಿ?
ಅಯ್ಯ, ಹಿರಿಯರು ಮಾಡ್ಯಾರ ಹೇಳಿ ನನ್ನ ಪಿಲ್ಯಾಗ ಈಗ.
ಹಬ್ಬಲ್ಲ ಅವ ಈಗ ವಾಪಸ್.
ಹ್ಞೂ,
ನೋಡ.
ಹಬ್ಲಿ ಬ್ಯಾಡ ಅಂತ ಹೇಳೀನಿ. ಮತ್ತೇನೈತಿ ಹೇಳ. ಕಾಯಿ ನೈ. ಏ ಚೋಟಿದ್ರ ಇನ್ನು ಮುಂದೆ ಮಜಾ.
ಕಾಯಿ ನೈ ಕುಚ್ ನೈ.
ಕರೆಂಟ್ ಇಲ್ಲ ನೀಗ?
ಇಲ್ಲ.
ಇಲ್ಲ.
ಊರಿ ಏ ಚೋಟಿ, ಏ ಬಾರವ, ನಿನ್ನ ಆ್ಯಕ್ಟಿಂಗ್ ಚಲೋ ಮಾಡು ಬಾ.
ಚೋಟಿ ಬಾ.
ಆಕಿಂದ ಈ ಸದ್ಯಕ್ಕೆ ಎಂಟರ್ಟೈನ್ಮೆಂಟ್ ಎಲ್ಲರಿಗೆ.
ಬಾಯ್.
ಇಲ್ಲಿ ಬಾ. ಇದು ಯಾಕೆ ಇಳಿ ಬಿದ್ದೈತಿ ಕೊಳ್ಳು? ದಮ್ಮಗೆ ತೆಳ್ಳಗಾಗಿ
ಸ್ನೇಹ.
ಮುಂದೆಲ್ಲ ಕಾಣ್ತೈತಿ. ಇಲ್ಲೆಲ್ಲ ದಮ್ ಇರ್ತೈತಲ್ಲ, ಗುಂಡಿ ಹಾಕ್ಲ್ಯಾ, ಪಿನ್ ಹಾಕ್ಲಾ ಎಷ್ಟು? ಹಾಂ, ಇಷ್ಟೇ ಇರ್ಲ.
ಇರ್ಲಿ ಬಿಡು, ಬೇಡ.
ಗಾಳಿ ಆಡತ್ತಂದ್ಯಾ? ಗಾಳಿ ಆಡತ್ತ ಆಡಂಗ್ಲ? ಗಾಳಿ ಆಡಂಗ್ಲ?
ಆಡಂಗಿಲ್ಲ.
ಆಡ್ತೈತಲ್ಲ ಗಾಳಿ. ಹ್ಞೂ.
ಇಹಿ ಇಹಿ.
ಇವತ್ತು ಮುಂಜಾನೆ ಚಾ ಮಾಡಿದ್ದೆ, ಹೆಂಗ್ ಮಾಡಿ ಚಾ ಹೇಳ.
ಹ್ಞೂ, ಚಾ ಮಡಿನ ಕುಡಿ ಬಾ ಅಂತ.
ಅರ್ಶಿನ ಪುಡಿ ಉಪ್ಪ ಹೆಂಗೆ ಮಾಡಿದ್ದೇವೆ ಚಾನ?
ಚಾಪುಡಿ ಹಾಕಿ, ಉಪ್ಪ ಖಾರ ಹಾಕಿ, ಮೆಣಸಿನ್ಕಾಯಿ ಹಾಕಿ ಮಾಡಿ.
ಹ್ಞೂ ಹ್ಞೂ ಹ್ಞೂ. ಏನು ಮಾಡಿದ್ದಿ? ಇಲ್ಲಿ ಬಾ, ಇಲ್ಲಿ ಕುಂದ್ರಿ ಇಲ್ಲಿ. ಹ್ಞೂ ಹ್ಞೂ.
ಹೊಸ ರುಚಿ ನೋಡ್ರಿ ಇದು.
ಚಾ ಹೆಂಗೆ ಮಾಡಿದ್ದಿ? ಜಿಗದ್ ಹೇಳು, ಚಾ ಹೆಂಗೆ ಮಾಡಿದ್ದಿ?
ಉಪ್ಪು ಮತ್ತು ಖಾರ, ಅರಿಶಿನ ಪುಡಿ ಮತ್ತು ಚಾ ಪುಡಿ, ಉಪ್ಪು ಖಾರ ಹಾಕಿ.
ಹ್ಞೂ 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 ಹ್ಞೂ. ಎದಕ್ಕೆ?
ಅಲ್ಲ, ಚಾಕ ಏನು ಸಾರಿಗಿದು ಹಾಕಿದ್ದು? ಚಾಕ ಸೋಸ್ ಕೊಟ್ಟೆನ್ ಚಾ ಈಗ ಯಾರ್ಯಾರು ಕುಡಿದ್ರು?
ಗುಬಾ ಕುಡಿದ್ರು ಮತ್ತ ಗುಬಾ.
ಹ್ಞೂ. ಯಾರು?
ಬಾವಕ್ಕ.
ಹ್ಞೂ.
ಮತ್ತೆ ಟಿಚು.
ಪಪ್ಪ.
ನನ್ಗ ಕೊಟ್ಟಿಲ್ಲಲ್ಲ. ನಾ ಖಾರ ಉಪ್ಪು ಹಾಕಿದ್ದು ಕುಡ್ದಿಲ್ಲವ.
ಏ ಸರಿ ಕುಡಿತಿ ಅಂತ ಕೇಳು.
ಆ ಕೇದಾಗ ಯಾರು ಮಾಡಿ ಕುಡಿತಾರ ಅವ್ರು.
ಹ್ಞೂ, ಧಮಾರ್.
ಅಲ್ಲಿ ಪಪ್ಪ ಕೊಟ್ಟೇನಿಲ್ಲ ಮತ್ತೆ ಇತ್ತೆಲ್ಲ ಹಾಕಿದ್ ಚಾ ಏನಂದ್ ಪಪ್ಪ ಕುಡ್ದು?
ಏಯ್, ಓಹೋ, ಮಿಸ್ಸಿಂಗ್.
ಏನು ಮಾಡತ್ತೀನಿ?
ಫೋಟೋ.
ಫೋಟೋ ತಕೊಳಮ್ಮ, ಈ ಕಡೆ ಬಾ, ತಕೊಳಣ ಬಾ ಈ ಕಡೆ.
ಫೋಟೋಸ್ ಬಂದಿದನಕ.
ಈ ಕಡೆ ಬಾ.
TO.
ನಮ್ಮ ಚೋಟಿ, ನಮ್ಮ ಸಿಂಧು ಮಸ್ತ್ ನಾವು ಹೆಂಗೆ ಹೇಳ್ತೀವಿ ಹಂಗೆ ಮಾಡ್ತಾರೆ, ಹೌದಿಲ್ಲಮ್ಮ? ನಾ ಈಗ ವಿಡಿಯೋನ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ನಾನು ಈ ಥರ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ನೋಡ್ರಿ, ಫೋಟೋ ತಕೊಳತ್ತ ಮಮ್ಮಿ ಅಂತ ಹೇಳ್ತಾಳೆ ನೋಡ್ರಿ ನಮ್ಮ ಚೋಟಿ ಮೆಣಸಿನ್ಕಾಯಿ. ಎಲ್ಲರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಲ್ಲರೂ ಬಂದರ ಫುಲ್ ಎಂಟರ್ಟೈನ್ಮೆಂಟ್ ವಿಡಿಯೋ ಇರ್ತಾವೆ, ಮೊದಿಲ್ಲವ? ಮಾಡ್ಬಾರ್ದು ಬಿಡು. ಎಲ್ಲರೂ ಲೈಕ್ ಮಾಡ್ರಿ ಅಂತ ಹೇಳ್ಬಿಡು.
ಲೈಕ್ ಮಾಡಿಬಿಟ್ಟು ಬಿಡಿ.
ಲೈಕ್ ಮಾಡಿಬಿಟ್ಬಿಡ್ರಿ, ಶೇರ್ ಮಾಡ್ರಿ.
ಹಿಂಗ್ ಮಾಡ್ಬೇಕು. ಲೈಕ್ ಅಂದ್ರೆ ಹೆಂಗ್ ಮಾಡ್ಬೇಕು ಅವ್ರು? ಹಿಂಗ್ ಮಾಡ್ರಿ.
ಹಿಂಗ್.
ಮಾಡೋ.
ಲೈಕ್ ಮಾಡ್ರಿ ಎಲ್ಲರೂ, ಮುಗೀತು.
<laughs> ಲೈಕ್ ಮಾಡ್ರಿ ಎಲ್ಲರೂ, ಮುಗೀತ್ರಿ. ನೀ ಹೇಳದ್ ಒಟ್ ನಾವ್ ಹೇಳದ್ ಒಟ್ಟ ಹೇಳಂಗೆ ಇಲ್ಲ ನೋಡ್ರಿ ಫ್ರೆಂಡ್ಸ್.
ಎರಡು ಒಂದು. ಹ್ಞೂ, ನೀನ್ ಒಟ್ಟ ಮಾಡ್ರಿಗೆ.
ಏ ಇಲ್ಲ, ಆಕಿ ತಂದೆ ತಿಳಿದ್ ಮಾಡ್ತಾಳ ಆಕಿ, ಹೇಳದ್ ಕೇಳಲ್ಲ ಆಕಿ. ನಾವೇನ್ರ ಹೇಳು ಮಾಡು ಅಂದ್ರೆ ಆಕಿ ಒಟ್ಟ ನಾವ್ ಹೇಳುದು ಒಮ್ಮೆ ಹೇಳದೇ ಇಲ್ರಿ ಆಕಿ. ನಾವ್ ಹೇಳೋದ್ಕಿನ್ನ ಚಂದಾಗನೇ ಹೇಳ್ತಾಳ ಖರೆ, ಹೌದಿಲ್ಲವ? ಲೈಕ್ ಮಾಡಿ ಬಿಟ್ಬಿಡ್ರಿ, ಮತ್ತೇನೇ ಇಲ್ರಿ ಅಂತ ನೋಡ್ರಿ. ಓಕೆ ಫ್ರೆಂಡ್ಸ, ಮತ್ತೆ ನೆಕ್ಸ್ಟ್ ಇದೇ ಥರದ ಬ್ಲಾಗ್ದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀವಿ. ನಮಸ್ಕಾರ ರೀ, ಬಾಯ್ ಬಾಯ್ ಮಾಡ್ಬಿಡು.
ಇಲ್ಲ ನೋಡಿ, ತಿಂಕು ತಿಂಕು ದೇಶ ಚಲ್ಲ ಅಂತಿಲ್ಲ.